ಭಾಗ್ಯ, ಏ ಭಾಗ್ಯ, ನೀರ್ ತಗೊಂಬ ಸ್ವಲ್ಪ. ಭಾಗ್ಯ, ನಾಗರ ಪಂಚಮಿ ಹಬ್ಬಕ್ಕೆ ತಂಗಿಗಂತೂ ಕರ್ಕೊಂಡ್ ಬರೋದಾಗ್ಲಿಲ್ಲ. ನಮಗೂ ನೂರ ಎಂಟು ಕೆಲಸ ಇದ್ದು ಬೀಗರು ಕಳಿಸ್ಲಿಲ್ಲ. ಈಗ ಅದಕ್ಕೆ ರಾಖಿ ಹಬ್ಬ ಐತಿ, ತಂಗಿ ಹೋಗಿ ಕರ್ಕೊಂಬರ್ಲೇನು?
ನಾ ಏನ್ ಬ್ಯಾಡ ಅಂದಿನೇನ್ರಿ ಕರ್ಕೊಂಬರಾಕ? ನಾಗರ ಪಂಚಮಿಗೆ ಕರ್ಕೊಂಬ ಅಂದಿದ್ರಿ, ನೀವೇ ಕೆಲ್ಸಿನ ಕಾಲ ಕರ್ಕೊಂಬಂದಿಲ್ರಿ.
ನೀ ಎಲ್ಲ ಹೇಳಿದ್ದಿ ಕರ್ಕೊಂಡು ಬಾ ಅಂತೇಳಿ, ನಂದೇ ನೂರ ಎಂಟು ಕೆಲಸನಾಗ ನಾ ಹೋಗೋದಾಗ್ಲಿಲ್ಲ. ಈಗಾರ ಏನಾಯ್ತು, ಪಟ ಪಟ ಬುತ್ತಿ ಮಾಡಿ ಕಟ್ಟು, ನಾ ಹೋಗಿ ತಂಗಿ ಕರ್ಕೊಂಬರ್ತೀನಿ.
ಆಯ್ತು, ಇದು ಮಾಡಿ ಇಟ್ಟೇನ್ರಿ, ಕಟ್ ಕೊಡ್ತೀನಿ, ಹೋಗ್ಬರ್ರಿ.
ಜಲ್ದಿ ಕಟ್ಟು.
ನಿಮಿಷ ಆಯ್ತು, ಕಟ್ತೀನಿ.
ಆಯ್ತು, ತಗೊಂಬಂದು ನಾ ಹೋಗಿ ಹೊತ್ತು ಮುಣೋಟಿಗೆ ಕರ್ಕೊಂಬರ್ತೀನಿ ತಂಗಿಗೆ. ನೀ ಮಗನ ಕಡೆ ನೋಡು, ಹುಷಾರಾಗಿ ನೋಡ್ಕೋ ಅವನಿಗೆ.
ಹಾ.
ಅದು ಹಾಂ, ನಾ ಹೋಗಿ ಬರ್ಲಿ. ಶಾಂತ ಬಂದೇನಿ?
ಹಾ ಬಂದೇನ್ರಿ ಮಾಮ, ನೀವ್ ಯಾಕಡೆ ಹೊಂಟ್ರಿ?
ಅದೇವ ತಂಗಿಗೆ ಕರ್ಕೊಂಬರ್ಬೇಕಲ್ಲ ರಾಖಿ ಹಬ್ಬಲ್ಲ, ತಂಗಿ ಕರ್ಕೊಂಬರ್ಬೇಕಂತ ಹೋಗಿ ಹೊಂಟಿದ್ನಿ. ಮೊನ್ನೆ ಪಂಚಮಿಗೂ ಕರ್ಕೊಂಬರೋದಾಗ್ಲಿಲ್ಲ, ಈಗ ಹೊಂಟಿದ್ನಿ.
ಹಾ ಹಾ ರೀ,
ನೀ ನಡಿಯೋ ಮನೆ ಕಡೆ ನಡಿ, ನಾ ತಂಗಿ ಕರ್ಕೊಂಬರ್ತೀನಿ.
ಹಾ ಹಾ ಕರ್ಕೊಂಡ್ ಬರ್ರಿ.
ಹಾ.
ಕರ್ಕೊಂಡ್ ಬರ್ತಿ, ಕರ್ಕೊಂಡ್ ಬಾ. ಹ್ಯಾಂಗ್ ಕಳಿಸ್ಬೇಕು ನನಗ್ ಗೊತ್ತದ. ತಂಗಿ ತಂಗಿ.
ಅಕ್ಕ ಬಂದಿ, ಆರಾಮಿದ್ದಿ? ಬಾಕ್ಕ, ಆರಾಮಿದ್ದಿಲ್ಲ? ಕುಂದ್ರ ಕುಂದ್ರಕ್ಕ, ನೀರ್ ತರ್ತೀನಿ, ಕುಂದ್ರ ಅಕ್ಕ.
ಹಾ
ಹ್ಮ್ ಅಕ್ಕ, ಮನ್ಯಾಗೆಲ್ಲ ಮಾಮ ಆರಾಮರ ಅಕ್ಕ?
ಹ್ಞೂ ಎಲ್ಲಾರು ಆರಾಮ ತಂಗಿ. ತಂಗಿ, ನಿನ್ ಗಂಡಿಟ್ಟ ಅವಸರ್ಲೆ ಎಲ್ಲಿ ಹೊಂಟಿದ?
ಅದು ಅಕ್ಕ, ಅವ್ರ ತಂಗಿ ಕರ್ಯಾಕ್ ಹೋಗ್ಯಾರಕ್ಕ.
ಏನ್ ಹುಚ್ಚಿದ್ದೀನಿ ತಂಗಿ? ನಿಮ್ಮ ನಾದ್ನಿ ಒಬ್ಬಾಕಿನ ಹೇಳ. ತಂಗಿ, ತಂಗಿ ಮಕ್ಕಳು, ತಂಗಿ ಗಂಡ ಎಲ್ಲಾರು ಬಂದ್ ನಿನ್ಗೆ ಮೂಲಾಗವ್ರಲ್ಲ.
ಅಕ್ಕ ಯಾಕ ಹಂಗತ್ತಿ? ನಾವೇನ್ ಕೊಡ್ತೇವೇನು? ಅವ್ರ ಅಣ್ಣ ಇರತನ ಅವ್ರ ತವ್ರ ಮನಿಗ್ ಬರೋರು ಹೋಗೋರೆ.
ಅವ್ರ ಅಣ್ಣ ಮಾಡ್ತಾನ ಖರೆ, ಅವ್ರ ಅರಿಬಿ, ಅವ್ರ ಅಂಚಡಿ, ಅವ್ರ ದುಡುದು ತೊಡೋದು ಎಲ್ಲ ನೀನೇ ಮಾಡ್ಬೇಕಲ್ಲ ತಂಗಿ. ಅದೇ ನಿಮ್ದು ತಿಂಗಳು ಸಂತೆ ಆತದವ.
ಖರೆ ಅಕ್ಕ, ಅವ್ರು ಬಂದಾಗ ಐದಾರು ಸಾವಿರ ರೂಪಾಯಿ ಸಾಲಲ್ಲೇ.
ಹ್ಮ್ ಅದಕ್ಕೆ ವಾ ತಂಗಿ ಹೇಳಕತ್ತೀನಿ, ಅವ್ರು ಈಗ ಬಂದ್ರಲ್ಲ, ನಿನ್ ಗಂಡ ಇದ್ದಾಗ ಏನು ಮಾಡ್ಬೇಡ. ನಿನ್ ಗಂಡ ಹೊರಗ್ ಹೋತಾನ ನೋಡು, ಅವಾಗ ಅವ್ರಿಗೆ ಕಿರಿಕಿರಿ ಮಾಡು, ಅವ್ರಿಗೆ ಉಳ್ಳ ಕೊಡ್ಬೇಡ, ಎದಕ್ಕೂ ಸೇರ್ಬೇಡ. ಹಂಗ ಮಾಡಿ ಇನ್ನೊಂದ್ಸರಿ ಆಕಿ ಮನಿಗ್ ಹೆಜ್ಜೆ ಇಡ್ಬಾರ್ದ ತಂಗಿ.
ಅಕ್ಕ ಮತ್ತ ಇದು ನನ್ ಗಂಡ ಗೊತ್ತೈತಂದ್ ಹ್ಯಾ ಮಾಡ್ಲಕ್ಕ?
ಹಾ, ನಿನ್ ಗಂಡನ ಮುಂದೆ ಯಾಕೆ ಮಾಡ್ಲಕತ್ತಿ? ನಿನ್ ಗಂಡ ಇರಲ್ಲ ನೋಡು, ಆ ಟೈಮಿಗೆ ಮಾಡು.
ಹೌದು ಅಕ್ಕ, ಅಕ್ಕಿ ಬರತನ ನೀ ಇರು ಅಕ್ಕ, ನೀ ಹೇಳ್ಕೊಡು, ನಾ ಮಾಡ್ತೀನಕ್ಕ. ನೀ ಹೋಗ್ಬೇಡಕ್ಕ, ಅಕ್ಕಿ ಬರತನ.
ಇಲ್ಲವ ತಂಗಿ, ಹೋಗಲ್ಲ, ನಾ ಇಲ್ಲೇ ಇರ್ತ ತಂಗಿ. ನಾ ಬಂದದ್ ಎದ್ರ ಕಾಲಾಗ? ಅದ್ರ ಕಾಲಾಗೆ.
ಆಯ್ತಾಯ್ತಕ್ಕ, ನೀ ಕೂಡು, ನಾ ಚಾ ಮಾಡ್ಕೊಂಡ್ ಬರ್ತೀನಿ.
ಹ್ಮ್, ಆಯ್ತವ ತಂಗಿ. ಹಾ, ಎಷ್ಟ್ ದಿವ್ಸ ನಿಮ್ಮ ಅಣ್ಣ ಅದಾನ ಅಂತ ಹೇಳಿ ನಡ್ದದ ನಿಂದ ಆಟ, ಇನ್ನ ಮ್ಯಾಲ ನೋಡ್ ನನ್ನ ತಂಗಿ ಆಟ.
ಅಲ್ಲೋ ಸುಳಿ ಮಗನ, ನೀ ಬರೇ ಆ ಕಡೆ ಊರ ಉಪಚಾರ ಹೊಲ ಮನಿ ಅಂತ ತಿರ್ಗಾಡ್ಕೊತ ಹೋಗವ. ನಿಮ್ಮ ಅವ್ವ ಮನ್ಯಾಗ ಏನ್ ಮಾಡಕತ್ತಾಳ ಆ ಮಗನ?
ಕುಡ್ಕೋತ ತಿರ್ಗಾಡವ.
ಸೋ ಮಗನ, ನಿಮ್ಮ ಅವ್ವ ಕರೆ.
ಇವ.
ಏನ್ ಚಿರಾಡ್ತಿ ಹಗಲ ರಾತ್ರಿ ಕುಡ್ದೇ ಬರತ್ತಿ, ಮತ್ತೆ ಇಲ್ಲ ನಿಮ್ಮ ಅವ್ವ ಆ ಕಡೆ ಹೋಗಳ ಈ ಕಡೆ ಹೋಗಳ, ಆ ಪಾರನ್ ಜೀವಂತಿತ್ತಿ. ನಿನ್ನ ಕಟ್ಟೆಯಲ್ಲ ನಮ್ಮ ಅಣ್ಣ, ನಮ್ಮ ಅಣ್ಣಗ್ ಹೇಳ್ಬೇಕು. ಸಾಕ್ ಸಾಕೇ ಇದೆ ನಿನ್ನ ಕಾಲಾಗ. ಒಂದ್ ಸಂತಿಲ್ಲ ಒಂದ್ ಪ್ಯಾಟಿಲ್ಲ ಮನ್ಯಾಗ.
ನಾ ಯಾಕದರ್ಲಿ ಸಂತೆ?
ನಾ ತರ್ಲಿ ಮತ್ ನೀ ತರ್ಲಿ, ನಾವ್ ಹೊರಗಿನವ್ರು ತರ್ತಾರೇನ?
ಹ ಮಗ ಕುಡಿಸ್ಬೇಕು, ಕುಡಿಬೇಕು.
ಏನ್ ಮಗ ಇದ್ದಿ,
ಹ್ಮ್ ಕೊಡ್ಬೇಕು ನಮಗ ಕೊಡ್ಲಿಕ್ಕ.
ಎಲ್ಲಿ ಕೊಡ್ಬೇಕು?
ಹಾ
ಮಮ್ಮಿ, ಮಾಮ.
ಹೇ ಬಂದ ಅಣ್ಣ ಬಂದ.
ಆರಾಮಿದೆ ಮಾಮ?
ಆರಾಮ ನೋಡಪ್ಪ.
ಆರಾಮ ಅಣ್ಣ?
ಆರಾಮ ಕಾವೇರಿ.
ಹಿಂಗ್ ಬಂದಿ ಅಣ್ಣ?
ಆ, ಅದೇ ಈ ರಾಖಿ ಹಬ್ಬ ತಲವ ಪಂಚಮಿಗೂ ಕರೆಯೋದಾಗ್ಲಿಲ್ಲ.
ಹಾ
ಹ್ಮ್, ಈಗ ರಾಖಿ ಹಬ್ಬಕ್ಕೆ ನೀನು ಕರ್ಕೊಂಡು ಹೋಗ್ಬೇಕಂತ ಬಂದೇವ, ತಯಾರಾಗಲ್ಲ.
ಹಾ ಅದು ಸ್ವಲ್ಪ ಮಾಮ ಕೇಳಿದ್ರ ಗುಣ ಆಗ್ತಿತ್ತು ರೀ.
ಏ ಮೊದಲು ನೀರ ಚರಿ ಕೊಡ್ತಲ್ಲ.
ಹ್ಮ್ ಅದು ಅಣ್ಣ
ಏನ ಏನ್ ಏನ್ ಯಾರ್ ನೀ ಮಾಡುವಂದನತ್ತ
ರೀ, ನಮ್ಮ ಅಣ್ಣ ಬಂದನ, ಸ್ವಲ್ಪ ಅವ್ರ ಕೂಡ ಚಂದಾಗಿ ಮಾತಾಡ್ರಿ.
ಬಂದಿರ್ಬೇಕು. ನನಗೊಂದ್ ಕ್ವಾರ್ಟರ್ ನೀರ್ ಬೇಕೀಗ. ಏನ ನಿಮ್ ಮಾಡ ಬಂದನತ್ತಂದ ಖುಷಿ ಆಗ ಏನ? ಬರೇ ಎರಡು ಮಕ್ಳು ಅರ್ದ್ರು ತವ್ರ ಮನಿ ತವ್ರ ಮನಿ ಅಂತ ತಿರುತಿ. ನನಗ್ಯಾರು ನೋಡೋದು ಈಗ? ಹಾ ನಿಮ್ ಮಾಡ ಬಂದಿರ್ಬೇಕು.
ಅಣ್ಣ
ನನಗ್ ಕ್ವಾರ್ಟರ್ ಬೇಕಂದ್ರೆ ಬೇಕೀಗ ತರ್ಬೇಕು. ಏ ಹೋಗ,
ಬರೇ ಕುಡ್ಕೋತ ತಿರ್ಗಾಡ್ತಿ ಬರೇ.
ನಿನಗ ನಿಮ್ಮ ಮಾವನ ಚಟನೆ ಬರ್ತದೆ. ನೀ ಹೋತೆ ತರ್ದ ನಾನೇ ಹೋಲ್.
ಅಲ್ಲವ ತಂಗಿ, ಆ, ಮಾಮ ನೋಡಿದ್ರೆ ಇಷ್ಟು ಕೊಡ್ತಾನ, ಕಳ್ಸೋ ಸ್ಥಿತಿ ಒಳಗೆ ಇದ್ದಂಗಿಲ್ಲ. ಪಂಚಮಿಗೂ ಕರೆಯಕ್ ಬಂದಿಲ್ಲ, ರಾಖಿ ಹಬ್ಬಕ್ಕರೆ ಬರ್ತೀಯ ಅಂತ ಹಂಬಲಿಸಿ ಬನ್ನಿ. ಮಾಮ ನೋಡಿದ್ರ
ಏನು ಹಬ್ಬ ಕರ್ಲಿಕ್ಕೆ ಬಂದಿದೆ? ನಮ್ಮ ಮನ್ಯಾಗ ಏನ್ ಹಬ್ಬ ಆಗಲ್ಲ? ನಿನ್ನ ಮನ್ಯಾಗ ಹಬ್ಬ ಅದೇನು?
ಮತ್ರಿ ನಮ್ಮ ಅಣ್ಣ ಇರತನ ನಾ ತವ್ರ ಮನಿಗ್ ಹೋಗಕ್ನೇ ರೀ. ಅದು ನೀವೆಲ್ಲ ಹಿಂಗ್ ಕುಡ್ದು ಹಿಂಗ್ ಬಿದ್ರ ನಾ ಹೊಲಲ್ಲಿ ಬಿಡ್ತೀನಿ ಏನ್ರಿ ಅಣ್ಣ? ಏನೇ ಮಾಡ್ಲಕ್ ನಾ ಬರ್ತೀನಿ.
ತವ್ರ ಮನೆ ತವ್ರ ಮನೆ ಅಂದ್ರ ನಾ ಏನು ಮಾಡ್ಲಿ? ನಾನ್ ಬಿದ್ದ ಸೈಲಿ? ನೀ ನನಗ್ ಬಂದಿದ್ದಿ ಅಂದ್ರ ನಾನು ಸೇವಾ ಮಾಡ್ಬೇಕು ನೋಡು. ತವ್ರ ಮನೆ ತವ್ರ ಮನೆ ಅಂದ್ರ ನೀ ಆ ಕಡೆ ನಾ ಈ ಕಡೆ.
ಏ.
ಹೇಳಪ್ಪ, ಹೇಳ
ಅಲ್ರಿ ಮಾವರ,
ಹೇಳಪ್ಪ.
ನೋಡು, ನನ್ನ ಹೇಳ್ದೆ ನನ್ನ ಸಂಬಂಧ. ಹ ದಿನ ಹಬ್ಬ ಹಬ್ಬ ಅಂದ್ರ ನಾ ಏನು ಮಠಕ್ಕೆ ಹೋಲೇನು? ಆ ನೋಡ, ನಿನಗಿದೆ ಒಂದು ಮಾತು ಕೊನೆ. ನೀ ಹಬ್ಬ ಅಣ್ಣ ತಮ್ಮ ಅಂದ್ರ ನೀ ಆ ಕಡೆ, ನಾ ಈ ಕಡೆ.
ಅಲ್ ಮಾವ ಅಲ್ರಿ ಮಾವರ, ನೀವು ಹಿಂಗ್ಯಾಕೆ ಮಾತಾಡಕತ್ತೀರಿ? ನನ್ನ ತಂಗಿಗೆ ನನಗೆ ಬಿಟ್ರೆ ಯಾರದಾರಿ? ನನ್ನ ತಂಗಿ ಬಿಟ್ರೆ ನನಗಾರ ಯಾರದಾರ? ನಾ ಇರೋ ತನಕ ಅಷ್ಟೇ ಅಲ್ರಿ ನನ್ನ ತಂಗಿ ನನ್ನ ತವ್ರ ಮನೆಗೆ ಬರೋದು. ಗಾರ್ಡನ್ ಬರ್ರಿ, ಕಳ್ಸ್ಕೊಡ್ರಿ ಮಾವಾರ.
ನೋಡಪ್ಪ, ನೀ ಕೈ ಮುಗಿಲಿಕತ್ತಿದಂದ್ರ ನಾ ಹೇಳ್ತೀನಿ, ನೀ ನಿನ್ನ ತಂಗಿಗೆ ಕರ್ಕೊಂಡ್ ಹೋಗವ ನೀನೇ, ನನ್ನ ಮನೆಗೆ ಕಳ್ಸವ ತಂದು ಬಿಡವ ನೀನೇ. ಆದ್ರೆ ಒಂದ್ ಎಲೆ ಫೇಲ್ ಆಯ್ತು, ನಾ ನಿಮ್ಗೆ ಯಾರಿಗೆ ಉಳು
ಆಯ್ತ್ರಿ ಮಾವಾರ, ನೀವು ಹೇಳ್ದಂಗೆ ಆಗ್ಲ್ರಿ. ತಂಗಿ ನಡಿಯವ.
ಹ್ಮ್ ಆಯ್ತು.
ನೋಡು, ನಿಮ್ಮ ಅಣ್ಣ ನಿನ್ನ ಕರ್ಕೊಂಡು ಹೊಂಟಾನ, ಆದ್ರ ನೀ ಹಬ್ಬದ ಮರುದಿನಲ್ಲಿ ಇರಬೇಕು. ಇಲ್ಲ ಅಂದ್ರ ನಾ ಏನಾತ ನನಗೆ ಗೊತ್ತಿಲ್ಲ. ನೋಡು, ಹೊಂಟಿದ ತವ್ರಿಗೆ ಹೋಗು, ನಾ ನಿನಗ ಬ್ಯಾಡನಲ್ಲ. ಆದ್ರ ಹಬ್ಬದ ಮರುದಿನಲ್ಲಿ ಇರ್ಬೇಕು, ಇಲ್ಲ ಅಂದ್ರ.
ಭಾಗ್ಯ, ಭಾಗ್ಯ.
ಆರಾಮ್ರಿ ವೈನಿ?
ಹ್ಮ್, ಆರಾಮಿದ್ದೀನಿ.
ಅಲ್ಲ ಭಾಗ್ಯ, ತಂಗಿ ಬಂದು ಬಾಗಲಾಗ ನಿಲ್ಲಿಸ್ಕೊಂಡು ನಿಂತಿ, ನೀರು ತಗೊಂಬಾ.
ನೀರೇನ್ ಹೊರಗೆ ತಂದ್ ಕುಡ್ಸತ್ತೀರೇನ್ರಿ? ಬರ್ರಿ ಒಳಗ್ ಕುಡಿತಾರ.
ನೀರ್ ಬಂದ್ ಕುಡ್ಲತ್ತಿ ತಂಗಿ. ಹಾ, ಈಗ ನಿನ್ ಗಂಡನ ನೀರ್ ಕುಡು, ಆಮೇಲೆ ತೋ ಆಕಿ ಕ್ಲಾಸ.
ಆಯ್ತಕ್ಕ.
ತಂಗಿ, ನೀವು ಇಲ್ಲೇ ರೆಸ್ಟ್ ಮಾಡ್ರಿ, ನಾ ಹೊಲ ಕಡೆ ಹೋಗಿ ಬರ್ತೀನಂತ. ಭಾಗ್ಯ, ಅಡಿಗೆ ಹೊತ್ತು ಮಾಡಿದ್ದೆ ಅಂದ್ರೆ ತಂಗಿಗೆ ತಂಗಿ ಮಕ್ಳಿಗೆಲ್ಲ ಊಟ ಕೊಡು, ನಾ ಹೊಲ ಕಡೆ ಹೋಗಿ ಬರ್ತೀನಂತ.
ಹ್ಮ್ ಹ್ಮ್.
ಹ್ಮ್ ಬಂದ ನೋಡ್ ಬಿಟ್ಟಿ ಕೊಡ್ತಿಲ್ಲ. ತಿನ್ನು ತಿನ್ನು, ಮುಂದಾದ ನಿನಗ.
ವೈನಿ ಹಂಗ್ಯಾಕ್ ಮಾತಾಡತ್ರಿ? ನಾನಿಲ್ಲಿ ಬಿಟ್ಟಿ ಕೂಳ್ ತಿನ್ನಾಕ್ ಬಂದಿಲ್ರಿ. ನಮ್ಮ ಅಣ್ಣ ಹಬ್ಬ ಕರ್ಯಾಕ್ ಬಂದಂತೇಳಿ ಬಂದೇನ್ರಿ.
ನಾವು ಗಂಡ ಮಾಡ್ಕೊಂಡ್ ಬಂದೀವ್ ಕರೆ, ನಿನ್ನಂಗ್ ಮೂರ್ ದಿವ್ಸಿಗೊಮ್ಮೆ ಮೂರ್ ದಿವ್ಸಿಗೊಮ್ಮೆ ಬಂದ್ ತವ್ರ ಮನೆಗ್ ಇಕ್ಕರ್ಸ್ಗೋಲ.
ಮಮ್ಮಿ, ಅತ್ತಿ ಎಂದು ಹಿಂಗ್ ಮಾತಾಡ್ಲಿಲ್ಲ, ಈಗ ಯಾಕೆ ಹಿಂಗ್ ಮಾತಾಡತ್ತಾರ? ಹಂಗಂದ್ರ ನಾವ್ ಮನಿಗ್ ಹೋಗ ನಡಿ.
ನೋಡ ತಂಗಿ, ಹ್ಯಾಂಗ್ ಮಾತಾಡ್ಲತ್ತ ನಿನ್ನ ಇಟ್ಟೇನ? ಹಾ, ಹ್ಯಾಂಗ್ ಕಲಿಸ್ಕೊಟ್ಟಂಗ ಮಾತಾಡ್ತಾನ.
ನಾವೇನ್ ಇಲ್ಲಿ ಬಿಟ್ಟಿ ಕೂತಿಲ್ಲಕ್ ಬಾ ಅಂದಿದೀವು, ಹೋರಿ ನಿಮ್ ಮನೆಗೆ.
ಹೋತೇವ್ರಿ ವೈನಿ, ನಾವೇನಿಲ್ಲಿ ಇರಾಕ್ ಬಂದಿಲ್ರಿ. ನಮ್ಮ ಅಣ್ಣಗಿಟ್ಟು ರಾಖಿ ಕಟ್ಟಿ ಹೋಗ್ಬಿಡ್ತೇವ್ರಿ.
ಹ್ಮ್ ರಾಖಿ ಕಟ್ಲಕ್ ಬಂದಿದಿ ನೀ?
ಹ್ಞೂ, ರಾಖಿ ಕಟ್ಲಾಕ ಬಂದ್ರ ರೊಕ್ಕ ಎಲ್ಲಿ? ರೊಕ್ಕ ಎಲ್ಲ ನಿನಗೆ ಬಳದು ಕಟ್ಟದ್ರ ನಮ್ ಸಂಸಾರ ಎಲ್ಲಿ ಇರ್ಲಾಕ ಒಂದ್ ಮಗ ಅದ, ಎಲ್ಲಿ ಇಡ್ಬೇಕ ಮಗನಿಗ್ ನಾವು? ಎಲ್ಲ ನೀನೇ ಬೆಳ್ಕೊಂಡ್ ಹೋದ್ರ.
ವೈನಿ, ನಾನು ನಿಮ್ಮ ಮನ್ಯಾಂದು ಬೆಳ್ಕೊಂಡ್ ಹೋಗ್ಬೇಕಂತೇಳಿ ಬಂದಿಲ್ರಿ. ಏನ ಒಂದ್ ವರ್ಷಗೊಮ್ಮ ಅಣ್ಣ ತಂಗಿದು ಬಾಂಧವ್ಯ ಇರ್ತೈತೇಳಿ ರಾಖಿ ಕಟ್ಟಾಕ್ ಬಂದೇನ್ರಿ. ನಿಮ್ ತೊಂದ್ ನಾ ಏನ್ ಮಾಡ್ಲ್ರಿ ವೈನಿ? ನನ್ ಗಂಡ ಕುಡಿಕೆ ಇದ್ದಿರ್ಬೇಕು, ಆದ್ರ ನನ್ಗೇನು ಕಮ್ಮಿ ಇಟ್ಟಿಲ್ರಿ. ನೀವು ಅಂತ ಮಾತು ಮಾತಾಡಕ್ ಹೋಗ್ಬೇಡ್ರಿ ವೈನಿ. ನಿಮ್ ಕೈ ಮುಗಿತೀನ್ರಿ, ಇದೊಂದ್ ಸಲ ನಮ್ಮ ಅಣ್ಣಗ ರಾಖಿ ಕಟ್ಟಾಕ ಅವಕಾಶ ಮಾಡ್ಕೊಡ್ರಿ.
ಮಮ್ಮಿ, ಏಕ್ ಮುಗಿತಿ, ಇಲ್ಲೇ ನಡ್ರಿ, ನೀ ಮಾಮ ಕರ್ಕೊಂಡ್ ಬರ್ತಾ.
ಯಪ್ಪ ಮಾವ ಬ್ಯಾಡ ಬ್ಯಾಡ, ಸುಮ್ನೆ ಇರು.
ನಡ್ರಿ ಮಮ್ಮಿ ನೀ.
ಮಾಮ ಕರ್ಕೊಂಡ್ ಏನ್ ಮಾಡ್ತಿ? ಅವ್ರು ಹೇಳೋದೇನ್ ತಪ್ಪಿಲ್ಲ, ವರ್ಷ ಬರ್ತೀನಿ, ಅದಕ್ಕೆ ಅವ್ರಿಗೆ ವಜ್ಜಾಗಿರ್ಬೇಕು. ಹಂಗೇನು ಮಾಮಾಗ ಹೇಳ್ಕೋಬೇಡಪ್ಪ.
ನಿಮಗ ಹಿಂಗ ನಡೆಯಲ್ಲ, ಕೈ ಹಿಡ್ದೆ ಹೊರಗ್ ದುಬ್ಬಬೇಕು ನಿಮಗ.
ಮಮ್ಮಿ, ಅದಕ್ಕ ಹೇಳಿನ ಪಪ್ಪ ಬ್ಯಾಡ ಬ್ಯಾಡ ಅಂದ್ರು ಹಂಗೆ ಬಂದೀನಿ.
ಹೌದಪ್ಪ, ಈಗ ನಿಮ್ಮ ಮಾಮ ಹೋಗ್ಯಾನ ಹೊರಗೆ ಹೊಲಕ್ಕ. ನಡಿ ಹೋಗಮ್ ನಡಿ.
ಹ್ಯಾಂಗ್ ತಂಗಿ, ಪ್ಲಾನ್ ವರ್ಕೌಟ್ ಆಯ್ತಿಲ್ಲ?
ಅವ್ವ ಅಕ್ಕ, ಅಕ್ಕಿಗ್ಯಾರ ಕಳೋದಿವು ಖರೆ, ನನ್ ಗಂಡ ಬಂದಂದ್ರ ಏನ್ ಹೇಳಾನು?
ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ ತಂಗಿ? ಅದಕ್ಕೂ ಒಂದ್ ಪ್ಲಾನ್ ಇಟ್ಟಿನ.
ಹೊಲ ತುಂಬ ಎಲ್ಲ ಕೈಕ ಸತಿ ಬಿಟ್ಟದ. ಆಳುಗಳು ಸಿಗೋಲ್ಲಗ್ಯಾವ. ಇಲ್ಲಿ
ತಂಗಿ, ಈಗ ನಿನ್ ಗಂಡ ಹೊಲ್ದಾಗನ, ಇಲ್ಲಿ ಮನ್ಯಾಗ ಬಂದ್ ಹೇಳಿದ್ರ ನಡೆಯಲ್ಲ, ಅಲ್ಲೇ ಹೊಲಕ್ಕೆ ಹೋಗಿ ನಿನ್ ಗಂಡಗ್ ಹೇಳ ನಡಿ ಬಾ. ತಂಗಿ ಹೇಳ ಹೇಳ ನೀನೇ ಹೇಳು.
ಅಲ್ಲ, ಇಷ್ಟೇ ಗಾಬರಿಯಾಗಿ ಓಡ್ಕೋತ ಹೊಂಟ್ರಿ, ಏನಾಯ್ತು?
ಏನ್ ಆಗ್ತತ್ ಕೇಳ್ತೀರಿ ಮಾಮಾರ? ಆಗ್ಬಾರ್ದು ಎಲ್ಲ ಆಯ್ತ್ರಿ.
ಆಗ್ಬಾರ್ದಾಯ್ತು? ಏನ್ ಹೇಳಕತ್ತೀರಿ ನೀವು? ಅಲ್ಲ, ನನ್ನ ತಂಗಿಗೆ ಏನಾಯ್ತೇನ?
ರೀ ಎಷ್ಟ್ ಹೇಳಿದ್ರು ಕಾವೇರಿ ಕೇಳಿಲ್ರಿ. ಆಕಿನ್ ಗಂಡ ಬಿದ್ದಾನತ್ ಕುಡ್ದು ಒಟ್ಟ ಮಾತೇ ಕೇಳಿಲ್ರಿ, ಹಂಗೆ ಹೋಗ್ಬಿಟ್ಟಳ್ರಿ.
ಏನು, ನನ್ನ ತಂಗಿ ಹೋದ್ಲು?
ನಾನು ಹೇಳಾರ್ದು ಹೋಗ್ಯಾಕೆಲ್ಲ.
ನಾ ಎಷ್ಟ್ ಹೇಳದ್ರಿ ಹೋಗ್ಬೇಡ್ರಿ ಹೋಗ್ಬೇಡ್ರಿ, ನಿಮ್ ಅಣ್ಣಗ್ ಹೇಳ್ ಹೋಗ್ರಿ ಅತ್ತಂದ್ ಎಷ್ಟ್ ಹೇಳಿದ್ರು ನನ್ ಮಾತ್ ಕೇಳಿಲ್ಲ, ಹಂಗೆ ಹೋದೋಳ್ರಿ.
ಹಿಂಗ ಆಯ್ತು, ನಿಮ್ಮ ಮನ್ಯಾಗ ಹೋಗ್ರಿ, ನಾ ಮಾಮ ಮಾಮಗ ಹೋಗಿ ನೋಡ್ಕೊಂಡು ಬರ್ತೀನಿ, ಅದು ಏನಾಗಿದೆ ವಿಚಾರಿಸ್ತೀನಿ, ನೀವು ಹೋಗ್ರಿ.
ಯವ್ವ ಯಾಕ ಹೋಗೇ ಬಿಟ್ಟಲ್ಲ, ಹೋದ್ರ ಆಕಿ ಹೇಳ್ದಳಂದ್ರ ನಮ್ ಗತಿ ಏನ ಮುಂದ?
ತಂಗಿ ನೀ ಚಿಂತೆ ಮಾಡ್ಬೇಡವ, ಅಲ್ಲಿ ಹೋಗತನ ಆಕಿ ಇರಲ್ಲ.
ಯವ್ವ ಯಾಕ ಅವಾರ ಕರಿಲಕ್ ಹೋದ, ಅಲ್ಲಿ ಇರ್ಲಿಕ್ಕಂದ್ರ ಹ್ಯಾಂಗ? ಏನ್ರ ಆಯ್ತಂದ್ರ ಮತ್ತ ನಮ್ ಮ್ಯಾಲ್ ಬಂದತ್ತು.
ತಂಗಿ ನೀ ಚಿಂತೆ ಮಾಡ್ಬೇಡವ, ಆಕಿ ಅಲ್ಲಿ ಇರಲ್ಲ. ಅಲ್ಲಿ ಗುಡಿ ಅದಲ್ಲ, ಗುಡಿಯಾಗ ಕೂತಿರ್ತಾಳ. ನೋಡಿ ನಡಿ, ನೋಡು, ನೋಡ್ಕೊಂಡ್ ಬರೋನು. ನಡಿ ಬಾ.
ಸರಿ ನಡಿಯಕ್ಕ.
ಮಾಮಾರ,
ಏಯ್, ಯಾರು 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 ಕಾವೇರಿ?
ಇದು ನನ್ನ ತಂಗಿ ಕಾವೇರಿ ಕಾವೇರಿ
ಆ ನಾ ಕಾವೇರಿ ಬಂದಿಲ್ಲ. ಏಯ್, ನನ್ನ ಹೆಂಡತಿಗೆ ಯಾಕೆ ಕರ್ಕೊಂಡ್ ಬಂದಿಲ್ಲ?
ಅಂದ್ರ ನನ್ನ ತಂಗಿ ಬಂದಿಲ್ಲ. ನಾನು ಹೇಳ್ತ ಹೇಳಿದ್ಲು, ನೀವು ಬಿದ್ದಿರಿ ಬಡ್ಕೊಂಡಿರಿ, ಅದಕ್ಕೆ ನನ್ನ ತಂಗಿ ಬಂದಾಳ್ತೇಳಿ. ನನ್ನ ತಂಗಿ ಸುಳ್ಳು ಹೇಳಿದ್ಲು, ಇಲ್ಲ ನನ್ನ ಹೆಣ್ತಿ ಸುಳ್ಳು ಹೇಳಿದ್ಲು. ಅಂದ್ರೆ ನನ್ನ ತಂಗಿ ಅಲ್ಲ.
ಬಂದಿಲ್ಲ ಬಂದಿಲ್ಲ ಬಂದಿಲ್ಲ. ಏಯ್, ನಾ ನನಗ.
ಮಮ್ಮಿ, ಆ ಕಡೆ ಪಪ್ಪನ ಕಡೆನೂ ಇಲ್ಲ, ಈ ಕಡೆ ಮಾಮನ ಕಡೆನೂ ಇಲ್ಲ, ಯಾಕಡೆ ಹೋಗೋಣ ನಾವು?
ಏನಂತ ಹೋಗ್ತೀವಪ್ಪ ನಿಮ್ ಪಪ್ಪನ ಬರ್ಲಿ, ಏನ್ ಮೋತ ಹೋಗ್ಬೇಕು? ನಿಮ್ ಪಪ್ಪ ಬ್ಯಾಡ್ ಬ್ಯಾಡ್ ಅಲ್ಲತ್ತದ ಅಂದ್ರ ಬಿ ಅವ್ರ ಮಾತನ್ನ ಕೇಳಲಿಲ್ಲ. ಈಗ ಈಗ ಅನುಭವಿಸ ನಡ್ದು ಅಲ್ಲಿ ಗುಡಿ ಅದ, ಗುಡಿ ಬಲ್ಲಿ ಹೋಗೋಣ ಬಾ. ಬರ್ರಿ ಕುಂದ್ರ.
ನಡಿ ಮಮ್ಮಿ, ಮನಿಗ್ ಹೋಗ ನಡಿ ಮಮ್ಮಿ.
ಇಲ್ಲ ನೀವು ಇಲ್ಲೇ ಕುಂದ್ರಿ, ಒಂದ್ ತುಸುನ ಜರ ಕೆಲ್ಸದ ಹೋಗೋಣ, ಬರ್ತೀನಪ್ಪ. ಇಲ್ಲೇ ಕುಂದ್ರ, ಹ್ಮ್ ಇಲ್ಲೇ ಕುಂದ್ರ.
ಹ್ಮ್
ನಮ್ಮ ಅಣ್ಣ ಯಾವಾಗ ಬಿ ಇಲ್ಲೇ ಇಡ್ತಿದಲ್ಲ ಔಷಧ ಬಾಟ್ಲಿ, ಎಲ್ಲಿದ್ದಿರ್ಬೇಕು? ನಮ್ಮ ಅಣ್ಣಂದು ನಂದು ಋಣ ಇಲ್ಲ. ಇದು ನಾ ಒಬ್ಬಾಕೆ ಕುಡಿದ್ರ ಸರಿ ಇಲ್ಲ, ನನ್ನಂಗ ನನ್ನ ಮಕ್ಕಳು ಪರದೇಶ ಆಗ್ಬಾರ್ದು, ನನ್ನ ಮಕ್ಕಳಿಗೆ ಹಾಕ್ಬೇಕು ಹಾಕ್ಬೇಕು.
ಇದೇನ ತಂದೆಯವ?
ಇದು ಹೊಸ ತಂದೆಲ್ಲಪ್ಪ ಇರಾಗ ಅದು ಇರ್ತದಲ್ಲ, ಇದು ಏನು ಜೇನ, ಜೇನ್ ತುಪ್ಪ ತುಂಬಿಟ್ಟಿರ್ತಾನ ಮಣ್ಣ ಯಾವಾಗ ಬಿ ಯಾವಾಗ ಇಲ್ಲಿ ಬಂದಕರ ನಾವು ತಿಂದು ಅದೇ ಎಂಜಾಯ್ ಮಾಡಿ ಹೋಗ್ತಿರ್ತೇವೆ ನೋಡು, ಆಯ್ತಾ? ಇದು ಮೂರ್ ಒಂದ್ ಜರ ಕುಡಿಯೋಣ, ಕುಡಿತೀಮ್ಮ? ಹಂಗಲ್ವಾ, ಕುಡಿಬೇಕಾ? ಕುಡಿಯಮ್ಮ? ಹ್ಮ್ ಕುಡಿ.
ಸಿದ್ದು, ನನ್ನ ತಂಗಿಯಲ್ಲಿ ನಮ್ಮ ಮನೆಗೆ ಬಂದಿದ್ಲು. ಮನ್ಯಾಗೂ ಏನೋ ಗಡಬಡ ಅಂತೇಳಿ ಗಂಡನ ಮನೆ ಕಡೆ ಹೋದ್ಲು. ಅಲ್ಲಿ ಹೋಗಿ ಕೇಳಿದ್ರು ಇಲ್ಲ ನಾ ನೀ ಏನಾರು ನೋಡಿ ಏನು?
ರಮಣ, ಅಲ್ಲಿ ಗುಡ್ಯಾಂಗ ಯಾರೋ ಕುತ್ತಂಗ್ ಕಾಣಿಸ್ತದ, ಎರಡು ಪಾರ್ಗಳು ಹೆಂಗಸ ಕುತ್ತಂಗ್ ಕಾಣಿಸ್ತದ, ಅವ್ರೇ ಇರ್ಬೋದು ನೋಡ್ ಹೋಗಿ ಗುಡ್ಯಾಗ.
ಆಯ್ತು ಸಿದ್ದು. ರಾಜು, ಕಾವೇರಿ, ಚಿವಿ, ಕಾವೇರಿ, ಏನಾಯ್ತು? ಏನು ರಾಜು? ಏ ರಾಜು, ಏನಾಯ್ತು? ಏ ರಾಜು, ರಾಜು, ರಾಜು,
ನನ್ನ ನನ್ನ ಅತ್ತಿ ನನಗ ಮಮ್ಮಿ ತಂಗಿ ಹೊರಗೆ.
ರಾಜು, ಏ ರಾಜು, ರಾಜು, ನನಗೂ ಮೋಸ ಮಾಡುವಂತ ಮನಸ್ಸು ಬರ್ತಿರವ ನಿನಗ. ಕಾವೇರಿ, ಕಾವೇರಿ,
ಒಂದೇ ಒಂದಣ ರಾಖಿ ರಾಖಿ ಕಟ್ಬೇಕಣ್ಣ.
ಕಾವೇರಿ, ಕಾವೇರಿ, ಎಂತ ಅನ್ಯಾಯ ಮಾಡ್ಕೊಂಡೆವನೇ, ಎಂತ ಅನ್ಯಾಯ ಮಾಡ್ಕೊಂಡೆ.
ಕಾವೇರಿ, ಕಾವೇರಿ, ನಾನು ನಿನಗೆ ಎಷ್ಟು ಸತಿ ಹೇಳ್ದ ಕಾವೇರಿ, ತವ್ರ ಮನೆಗೆ ಬ್ಯಾಡ ಬ್ಯಾಡ ಅಂತಂದ್ರು ನೀ ನನ್ನ ಮಾತು ಮೀರಿ ಬಂದಿ. ಏನವ್ವ, ನಿಮ್ಮ ಕಾಲಾಗ ನನ್ನ ಹೆಂಡ್ರು ಮಕ್ಕಳು ಜವ ಹೋಯ್ತು, ನೀವು ಏನ್ ಮಾಡ್ಬೇಕಂತ ಕೇಳಿದ್ರು ನಾನು ನಾನು ಎಲ್ಲಿ ಹೋಲಿ ಏನ್ ಮಾಡ್ಕೊಳ್ಳಿ?
ನಿಮಗ ಏನೋ ತಿಳ್ಕೊಂಡ್ಬಿಟ್ಟಿದ್ದನ. ನಿಮ್ಮಕ್ಕ ನಮ್ಮ ಮನೆ ಬಂದಾಗ ಗೊತ್ತಾಯ್ತು ನನಗ ನಿನ್ನ ಬಣ್ಣ ಬದಲಾಗೈತಿ ಅಂತೇಳಿ. ಅನ್ಯಾಯವಾಗಿ ನನ್ನ ತಂಗಿ ಸಾವು ಕಾಣ್ರಾದ್ರಲ್ರೆ ನಿಮ್ಗ ನಿನ್ ಕಣ್ಣು ಮುಂದೆ ಇರ್ಬಾರ್ದು.